ಓಂ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜ ವಾನರಯುದ್ಧ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಭಗವಂತನ ನಾಮಸ್ಮರಣೆ ಹಾಗೂ ಏಕಾಗ್ರತೆ ಈ ವಿಷಯದಲ್ಲಿ ನಾವು ಮಾತಾಡಿಕೊಂಡು ಬಂದು ಮುಂದುವರಿಸಿದ್ದೇವೆ. ನಾಮಸ್ಮರಣೆಯನ್ನು ಗಟ್ಟಿಯಾಗಿ ಹೇಳುವುದರಿಂದ ನಮಗೆ ಏಕಾಗ್ರತೆ ಉಂಟಾಗ್ಲಿಕ್ಕೆ ಆಗ್ತದೆ. ಹೇಗೆ ಅಂತ ಹೇಳಿದರೆ, ನಾಮಸ್ಮರಣೆ ಗಟ್ಟಿಯಾಗಿ ಹೇಳುವಾಗ ನಾವು ಅದರಲ್ಲಿ ಮುಳುಗುತ್ತೇವೆ, ಅದರಲ್ಲಿ ತಲ್ಲೀನರಾಗ್ತೇವೆ. ಆವಾಗ ನಮಗೆ ಅದು ಏಕಾಗ್ರತೆಗೆ ಕಾರಣ ಆಗ್ತದೆ. ಏಕಾಗ್ರತೆಯಲ್ಲಿ ನಮಗೆ ನಾಮಸ್ಮರಣೆಯಲ್ಲಿ ನಮಗೆ ಏಕಾಗ್ರತೆ ಆಗುವುದಿಲ್ಲ ಎಂಬ ವಿಷಯ ನಮಗೆ ಬರಬಾರ್ದು. ನಾಮಸ್ಮರಣೆಯಲ್ಲಿ ಏಕಾಗ್ರತೆ ಬರುವುದಿಲ್ಲ. ಏಕಾಗ್ರತೆ ಬಂದರೆ ಮಾತ್ರ ನನಗೆ ಜಪಿಸಲು ಸಾಧ್ಯ, ನಾಮಸ್ಮರಣೆ ಮಾಡಲು ಸಾಧ್ಯ ಅಂತ ಹೇಳುವ ಆ ಭಾವನೆ ನಮ್ಮಲ್ಲಿ ಬರಬಾರ್ದು. ಆ ಭಾವನೆ ಬಂದರೆ ನಮಗೆ ಆಗುವುದಿಲ್ಲ. ಅದಕ್ಕೆ ಮೊದಲು ನಾವು ಜಪ ಅಥವಾ ನಾಮಸ್ಮರಣೆಯನ್ನು ಹೇಗೆ ಮಾಡ್ತಿದ್ದೇವೆ ಅದನ್ನೇ ಮುಂದುವರಿಸ್ತಾ ಹೋಗಬೇಕು. ಆ ಮುಂದುವರಿಸ್ತಾ ಹೋದಾಗೆ ತಾನಾಗಿ ಅದು ಏಕಾಗ್ರತೆ ಉಂಟಾಗ್ತದೆ. ನಾವು ಅದನ್ನು ಗಟ್ಟಿ ಒಂದು ತರ್ಕ ರೀತಿಯಲ್ಲಿ ಅಲ್ಲ, ಸರಳ ರೀತಿಯಲ್ಲಿ ನಾವು ನಾಮಸ್ಮರಣೆ ಮಾಡ್ತಾನೆ ಇರಬೇಕು. ಈಗ ನಾನು ಇಷ್ಟು ಗಂಟೆಗೆ ಹೇಳಬೇಕು, ಬ್ರಹ್ಮಿ ಮುಹೂರ್ತದಲ್ಲಿ ಹೇಳಬೇಕು. ಒಂದು 3 ಗಂಟೆಗೆ ಬ್ರಹ್ಮಿ ಮುಹೂರ್ತ ಸ್ಟಾರ್ಟ್ ಆಗ್ತದೆ. ಆ ಸಮಯದಲ್ಲಿ ಹೇಳಬೇಕಂತ ಒಂದು ಪದ್ಧತಿ ಉಂಟು. ಯಾಕೆಂದರೆ ಆ ಪ್ರಭಾತ ಸಮಯದಲ್ಲಿ ಎನರ್ಜಿ ಆ್ಯಕ್ಟಿವ್ ಆಗ್ತವೆ. ಆ ಎನರ್ಜಿಗಳನ್ನು ಆ್ಯಕ್ಟಿವ್ ಆಗ ಅದು ಎಲ್ಲಿ ಆ್ಯಕ್ಟಿವ್ ಆಗ್ತದೆ? ಪ್ರಪಂಚದಲ್ಲಿ ಆ್ಯಕ್ಟಿವ್ ಆಗುವಾಗ ನಮ್ಮೊಳಗೆ ಆ್ಯಕ್ಟಿವ್ ಆಗ್ತದೆ. ಅತಿ ಶುದ್ಧ ಸಮಯ 3 ಗಂಟೆಯಿಂದ 5 ಗಂಟೆಯ ಒಳಗೆ ಅತಿ ಶುದ್ಧ ಸಮಯ. ಎಲ್ಲರಿಗೂ ಅದು ಸಾಧ್ಯತೆ ಆಗಬೇಕಂತ ಇಲ್ಲ. ಆದರೂ ಸಾಧಕರು ಸಾಧನೆ ಮಾಡುವವರು ಸಾಧಕರು ಹೆಚ್ಚು ಕಮ್ಮಿ ನಮಗೆ ಒಂದು 4 ಗಂಟೆಗೆ ಆದರೂ ನಾವು ಎದ್ದು ಆ ಸೂರ್ಯ ಉದಯಕ್ಕೆ ಮೊದಲೇ ನಾವು ನಾಮಸ್ಮರಣೆ ಜಪ ಕಾರ್ಯಗಳನ್ನು ಮಾಡೋದು ತುಂಬ ಒಳ್ಳೆಯದು.
ಅದರಲ್ಲಿ ಅನೇಕ ರೀತಿಯ ವಿಷಯವನ್ನು ಬರ್ತಾ ಉಂಟು. ನಾವು ಬೆಳಿಗ್ಗೆ ನಾಮಸ್ಮರಣೆ ಅಥವಾ ಜಪ ಮಾಡುವಾಗ ಪೂರ್ವ ಅಭಿಮುಖವಾಗಿ ಕೂತ್ಕೊಳ್ಳಬೇಕು. ಅಂದರೆ ಆ ಸಂದರ್ಭದಲ್ಲಿ, ಆ ಸಮಯದಲ್ಲಿ ಪೂರ್ವ ಭಾಗದಿಂದ ಎನರ್ಜಿ ಆ್ಯಕ್ಟಿವ್ ಆಗ್ತದೆ. ಅದೇ ರೀತಿಯಲ್ಲಿ ಸಂಧ್ಯಾ ಸಮಯ, ಸಂಜೆ ಹೊತ್ತಿನ ಸಂಧ್ಯಾ ಸಮಯ ಆದರೆ ಉತ್ತರ ಭಾಗಕ್ಕೆ ಅಥವಾ ಪಶ್ಚಿಮ ಭಾಗಕ್ಕೆ ನಾವು ಅಭಿಮುಖವಾಗಿ ಕೂತ್ಕೊಳ್ಬೇಕು. ಅದರಲ್ಲಿ ಆ ಸಂದರ್ಭದಲ್ಲಿ ಆ ಕಡೆಯಿಂದ ಅದು ಎನರ್ಜಿ ಆ್ಯಕ್ಟಿವ್ ಆಗ್ತದೆ. ಪಾಸಿಟಿವ್ ಎನರ್ಜಿ, ಬರೀ ಎನರ್ಜಿ ಅಲ್ಲ, ಪಾಸಿಟಿವ್ ದೈವಿಕ ಶಕ್ತಿ ಎನರ್ಜಿ ಆಗ್ತದೆ. ಆ ಅಭಿಮುಖವಾಗಿ ಕೂತು ನಾವು ಜಪ ಅಥವಾ ನಾಮಸ್ಮರಣೆ ಆಗುವ ಅದು ನಮ್ಮೊಳಗೆ ಪ್ರಜ್ವಲಿಸಲಿಕ್ಕೆ ಶುರುವಾಗ್ತದೆ. ಹಾಗೆ ಅತಿ ಸರಳವಾಗಿ ನಾವು ನಾಮಸ್ಮರಣೆ ಮಾಡ್ತಾ ಮುಂದೆ ಹೋದರೆ ತಾನಾಗೇ ಏಕಾಗ್ರತೆ ಉಂಟಾಗ್ತದೆ. ಇದು ಎರಡು ವಿಷಯದಲ್ಲಿ ಹೇಳಬೇಕಾದ್ರೆ, ನಮ್ಮಲ್ಲಿ ವಿಷಯಾಸಕ್ತಿ ಜಾಸ್ತಿ ಆಗ್ತದೆ, ವಿಷಯಗಳ ಆಸಕ್ತಿಗಳು ಜಾಸ್ತಿ ಇರ್ತದೆ. ಯಾವುದಂದ್ರೆ ಒಂದು ಮನುಷ್ಯ ಕೆಲವೊಮ್ಮೆ ನೋಡಿ, ಈಗ ನಮಗೆ ಹಲವು ರೀತಿಯ ವಿಷಯಗಳು, ಕೆಲವರಿಗೆ ಕ್ರಿಕೆಟು, ಇನ್ನೊಬ್ಬರಿಗೆ ಫುಟ್ಬಾಲ್ ಆಗಿರ್ಬೋದು, ಕೆಲವರಿಗೆ ಸಿನಿಮಾ ನೋಡೋದಾಗಿರ್ಬೋದು, ಕೆಲವರಿಗೆ ಹಾಡು ಕೇಳೋದಾಗಿರ್ಬೋದು, ಕೆಲವರಿಗೆ ಇನ್ನಿತರ ಅಥವಾ ಹಲವು ವಿಷಯಗಳಿರ್ಬೋದು. ಅದರಲ್ಲಿ ಒಳ್ಳೆಯದಿರ್ಬೋದು, ಕೆಟ್ಟದ್ದಿರ್ಬೋದು ಅಂತ ಹೇಳ್ಬೋದು ಪ್ರಪಂಚ. ಅವಾಗ ನಾವು ವಿಷಯ ಆಸಕ್ತಿಯಲ್ಲಿ ಹೆಚ್ಚು, ಒಂದಕ್ಕಿಂತ ಹೆಚ್ಚು ವಿಷಯ ಆಸಕ್ತಿಯಲ್ಲಿ ನಾವು ಇದ್ದರೆ ಅದು ನಮಗೇನು ಮಾಡ್ತದೆ, ನಮಗೆ ಏಕಾಗ್ರತೆ ಮಾಡಲಿಕ್ಕೆ ಬರಲಿಕ್ಕೆ ಆಗಲಿಕ್ಕೆ ಇಲ್ಲ, ಏಕಾಗ್ರತೆ ಬರುವುದಿಲ್ಲ. ಯಾಕೆಂತೇಳಿ ಈಗ ನೋಡಿ, ಉಪ್ಪು ನೀರಲ್ಲಿ ಹಾಕಿದರೆ ಕರಗಿ ಹೋಗ್ತದೆ. ಅದೇ ರೀತಿ ವಿಷಯವನ್ನು, ಎರಡು ವಿಷಯಗಳು ನಮ್ಮಲ್ಲಿ ಒಂದು ಕೂಡಿದ್ದರೆ, ಎರಡು ವಿಷಯಗಳು ನಾವು ಒಂದನ್ನು ಒಂದು ಅದೇನು ಮಾಡ್ತೇವೆ, ನಮಗೆ ಒಂದಕ್ಕೆ ಒಂದು ಅದು ವಿಭಿನ್ನ ರೀತಿಯಲ್ಲಿದ್ದರೆ ಅಥವಾ ಒಂದೇ ರೀತಿಯಲ್ಲಿದ್ದರೆ, ವಿಭಿನ್ನ ರೀತಿಯಲ್ಲಿರುವಾಗ ನಮಗೆ ಅದು ಏಕಾಗ್ರತೆ ಬರಲಿಕ್ಕೆ ಮಾಡಲಿಕ್ಕೆ ಆಗುವುದಿಲ್ಲ. ಅದಕ್ಕೆ ಏನು ಮಾಡಬೇಕು, ವಿಷಯದಿಂದ ದೂರ ಆಗಬೇಕಾದ್ರೆ ನಾವು ಮಾಡುವಂತಹ ಯಾವುದು ನಾಮಸ್ಮರಣೆಯನ್ನು ಗಟ್ಟಿಯಾಗಿ ಹೇಳುತ್ತಾ ಮುಂದೆ ಹೋಗಬೇಕು. ಆಗ ವಿಷಯ ತಾನಾಗಿಯೇ ನಮ್ಮಿಂದ ಬಿಟ್ಟು ಹೋಗ್ತದೆ. ನಾವು ಮೊದಲು ಹೇಳಿದ ರೀತಿಯಲ್ಲಿ ಸಮುದ್ರದ ಅಲೆಗಳ ರೀತಿಯಲ್ಲಿ ಅದು ಬಂದ ವಿಷಯ ಬಂದ ದಾರಿಯಲ್ಲಿ ಹೋಗ್ತದೆ. ಅಥವಾ ನಾವು ವಿಷಯ ಆಸಕ್ತಿಯನ್ನು ಇಟ್ಟುಕೊಂಡಲ್ಲ, ಇಲ್ಲದೆ ಇಟ್ಟುಕೊಂಡಿದ್ರೆ ಅದನ್ನು ಬಿಟ್ಟು ಬಿಡಬೇಕು. ಚಟಗಳನ್ನು, ವಿಷಯಗಳನ್ನು ಬಿಟ್ಟು ಬಿಡಬೇಕು. ಈಗ ನಮಗೆ ಇನ್ನೊಂದು ಆಸಕ್ತಿ, ನಮಗೆ ಯಾವುದಾದ್ರು ಒಂದು ಆಸಕ್ತಿ, ವಿಷಯಾಸಕ್ತಿ. ಇಷ್ಟು ಗಂಟೆ, 4 ಗಂಟೆಗೆ, ಮೊದಲಿನ ಕಾಲದಲ್ಲಿ ನಾವೆಲ್ಲ ಸಣ್ಣದಿರುವ ಸಮಯದಲ್ಲಿ ದೂರದರ್ಶನದಲ್ಲಿ 4 ಗಂಟೆಗೆ, ಆದಿತ್ಯವಾರ 4 ಗಂಟೆಗೆ ಸಿನಿಮಾ ಸ್ಟಾರ್ಟ್ ಆಗ್ತದೆ. ಎಲ್ಲ ಮಕ್ಕಳು ಬಂದಾಗ ಹಳ್ಳಿಯಲ್ಲೆಲ್ಲ ಒಂದೇ ಒಂದು TV, antenna TV ಇರುವುದು, ಬ್ಲ್ಯಾಕ್ ಆ್ಯಂಡ್ ವೈಟ್, ಎಲ್ಲರೂ ಬಂದು ಸೇರ್ತಿದ್ರು ಆ ಟೈಮಲ್ಲಿ.
ಅದಂದರೆ 4 ಗಂಟೆ ತನಕ ಆ ಸಿನಿಮಾ ನೋಡಲೇಬೇಕು ಅಂತ ಅಂಥ ಚಟಗಳಿದ್ದರೆ ಅದನ್ನು ದೂರ ಇರಬೇಕು. ಆ ಅಂಥ ಆಸಕ್ತಿಗಳನ್ನು ಬದಲಿಗೆ, ಒಂದು ಆಸಕ್ತಿ ಉಂಟು, ಅದರ ಬದಲಿಗೆ ಈ ಭಗವಂತನನ್ನು ಪ್ರಾಪ್ತಿ ಮಾಡುವಂಥ ಆಸಕ್ತಿ, ಭಗವಂತನನ್ನು ಭಗವತ್ ಪ್ರಾಪ್ತಿಯ ಆಸಕ್ತಿಯನ್ನು ನಾವು ಇಟ್ಟುಕೊಂಡ್ರೆ ಆ ವಿಷಯನ ಆಸಕ್ತಿಯನ್ನು ಹೆಚ್ಚಿಸಬೇಕು. ಭಗವಂತನ ನಾಮಸ್ಮರಣೆಯಲ್ಲಿ ಭಗವಂತನ ಪ್ರಾಪ್ತಿಗೋಸ್ಕರ, ಭಗವತ್ ಪ್ರಾಪ್ತಿಗೋಸ್ಕರ ನಾವು ಇಟ್ಟುಕೊಂಡಿದ್ದಲ್ಲಿ, ಆಸಕ್ತಿಯನ್ನು ಇಟ್ಟುಕೊಂಡಿದ್ದಲ್ಲಿ ಖಂಡಿತವಾಗಿಯೂ ನಮಗೆ ಭಗವಂತ ಪ್ರಾಪ್ತಿಯಾಗಲಿಕ್ಕೆ ಸಾಧ್ಯತೆ ಉಂಟು. ಅಂದರೆ ನಮಗೆ ಆತ್ಮಜ್ಞಾನ ಉಂಟಾಗಲು ಸಾಧ್ಯತೆ ಉಂಟು, ಜೀವನ್ಮುಕ್ತಿಯಾಗಲು ಸಾಧ್ಯತೆ ಉಂಟು. ಅದು ಹೇಗೆ ಅಂತ ಹೇಳಿದರೆ, ಈ ವಿಷಯಗಳನ್ನು, ಎರಡೆರಡು ವಿಷಯಗಳನ್ನು ಬಿಟ್ಟು ನಮ್ಮ ಒಳ್ಳೆಯ ವಿಷಯಗಳನ್ನು, ಭಗವತ್ ಪ್ರೀತಿಯ ಪ್ರಾಪ್ತಿಯನ್ನು ವಿಷಯವನ್ನು ತೆಕ್ಕೊಂಡು ಆ ನೆನಪಲ್ಲಿಟ್ಟುಕೊಂಡು ನಾವು ನಾಮಸ್ಮರಣೆ ಮಾಡಬೇಕು. ಆ ನೆನಪಲ್ಲಿಟ್ಟುಕೊಂಡು ನಾವು ನಾಮಸ್ಮರಣೆ ಮಾಡಬೇಕು. ಆ ಮಾಡಿದರೆ ಖಂಡಿತವಾಗಿಯೂ ನಮಗೆ ಏಕಾಗ್ರತೆ ಉಂಟಾಗ್ತದೆ, ಖಂಡಿತವಾಗಿಯೂ ಏಕಾಗ್ರತೆ ಉಂಟಾಗಿ ಬರ್ತದೆ. ಅದೇ ರೀತಿ ಏಕಾಗ್ರತೆಯ ಈ ನೋಡಿ, ಈಗ ಸಮಾಧಿ ಸ್ಥಿತಿ, ಯೋಗ, ಸಮಾಧಿ ಸರಿ ಯೋಗ ಅಂದರೆ, ಈಗ ಯೋಗ ಅಂತೇಳಿ ನಮ್ಮ ಎಲ್ಲ ಇಂದ್ರಿಯಗಳನ್ನು ನಿಗ್ರಹ ಮಾಡಿಕೊಂಡು, ಪಂಚ ಇಂದ್ರಿಯಗಳನ್ನು ನಿಗ್ರಹ ಮಾಡುವುದು. ಕಿವಿ, ಮೂಗು, ಕಣ್ಣು, ಬಾಯಿ, ಬಾಯಿ ಮುಚ್ಚುವುದು, ಕಣ್ಣನ್ನು ಮುಚ್ಚುವುದು, ಕಿವಿಯನ್ನು, ಮೂಗನ್ನು ಎಲ್ಲ ನಮ್ಮ ಸರ್ವ ರೀತಿಯಲ್ಲಿ ನಾವು ಏಕಾಗ್ರತೆ, ಕಣ್ಣು ಮುಚ್ಚಿಕೊಂಡು ಏಕಾಗ್ರತೆಯನ್ನು ಮಾಡಿಕೊಂಡು ನಾವು ಜಪಿಸುವುದು ಅಥವಾ ಧ್ಯಾನ ಮಾಡೋದು ಅಥವಾ ನಾವು ನಾಮಸ್ಮರಣೆ ಮಾಡುವುದನ್ನು ಯೋಗ ಅಂತ ಹೇಳ್ತಾರೆ. ಇನ್ನೊಂದು ನಮ್ಮ ದೈಹಿಕ ಯೋಗ ಬೇರೆ, ನಾವು ವ್ಯಾಯಾಮ ಮಾಡುವಂಥ ಯೋಗಗಳು ಬೇರೆ. ಈ ಯೋಗದ ಬಗ್ಗೆ ಹೇಳುವುದು ನಾವು. ಇದರಲ್ಲಿ ಹಲವು ಬಗೆಯ ಯೋಗಗಳನ್ನು ಹೇಳಲ್ಪಟ್ಟಿದೆ. ಈ ಯೋಗದಲ್ಲಿ ಸಮಾಧಿ ಸ್ಥಿತಿ ಬರ್ತದೆ. ಸಮಾಧಿ ಅಂದರೆ ಅವನಿಗೆ ಅರಿವಿಲ್ಲದಾಗುವುದು. ಈ ನಾಮಸ್ಮರಣೆಯಲ್ಲಿ ಏಕಾಗ್ರತೆ ಆಗಿಕೊಂಡು ಪೂರ್ಣವಾಗಿ ಮುಳುಗಿ ಏಕಾಗ್ರತೆ, ತನ್ನನ್ನು ತಾನು ಅರಿವಿಲ್ಲದಂತೆ ಆಗುವುದನ್ನು ಸಮಾಧಿ ಅಂತ ಹೇಳ್ತಾರೆ. ಅವನ ಗೋಚರ ಅವನಿಗೆ ಇರುವುದಿಲ್ಲ. ಅವನು ಅರ್ಧ ಗಂಟೆ, ಒಂದು ಗಂಟೆ ಕೆಲವೊಮ್ಮೆ ಇರ್ತಾನೆ. ಆಮೇಲೆ ಆ ಸಂದರ್ಭದಲ್ಲಿ ಅವನಿಗೆ ಏನು ಪ್ರತ್ಯೇಕದರ ಆನಂದವು, ಆ ಬೆಳಕು, ಭಗವಂತನಿಂದ ಬರುವಂಥ ಆ ಬೆಳಕು ಅವನ ಒಳಗಿಂದ ಅವನಿಗೆ ಪ್ರಜ್ವಲಿಸಿಕೊಂಡು ಅವನಿಗೆ ಆನಂದವು ಸ್ಟಾರ್ಟ್ ಆಗ್ತದೆ, ಆನಂದ ಉಂಟಾಗ್ತದೆ. ಅದು ಎಲ್ಲಿ ಅಂತ ಹೇಳಿದರೆ, ಅವನು ಸಮಾಧಿ ಸ್ಥಿತಿಯಲ್ಲಿರುವಾಗ ಮಾತ್ರ. ಅವನು ಸಮಾಧಿಯಿಂದ ಹೊರಗೆ ಬಂದ ನಾರ್ಮಲ್ ಮನುಷ್ಯ ಆದವನು, ನಾರ್ಮಲ್ ಸಾಧಾರಣ ಮನುಷ್ಯನಾದ. ನಾನು ಇಷ್ಟು ಮಾಡಿದೆ ಅಂತ ಹೇಳುವ ವಿಷಯ ಅವನಿಗೆ ಉಂಟಲ್ಲದೆ, ಅವನು ನಿಜವಾಗಿ ಅವನಿಗೆ ಆ ಮನಃಶಾಂತಿ ಅಂತ ಹೇಳುವ ಭಗವತ್ ಪ್ರಾಪ್ತಿಯ ಆ ಶಾಂತಿ ಅವನಿಗೆ ಲಭಿಸುವುದಿಲ್ಲ, ಏಕಾಗ್ರತೆ ಅವನಿಗೆ ಲಭಿಸುವುದಿಲ್ಲ. ಅದಕ್ಕೆ ಏನಂತ ಹೇಳಿದರೆ, ಅದಕ್ಕೆ ಹೇಗಿರ್ಬೇಕಂತ ಹೇಳಿದರೆ, ಸರ್ವ ಚರಾಚರಗಳಲ್ಲಿ, ಸರ್ವಭೂತಗಳಲ್ಲಿ, ಭೂತ ಅಂದರೆ ನಾಳೆ ನಾಶವಾಗುವಂಥ ವಸ್ತುಗಳು, ಇವತ್ತು ಉಂಟು, ನಾಳೆ ನಾಶ ಆಗ್ತದೆ. ಪ್ರಪಂಚದ ವಿಷಯ, ಪ್ರಪಂಚದೆಲ್ಲ ಚರಾಚರ ಭೂತಗಳಲ್ಲಿ ನಾವು ಸಮೇತ, ಈ ಶರೀರ ಸಮೇತ ನಾಳೆ ನಾಶ ಆಗ್ತದೆ. ಇದು ಇಲ್ಲಿ ಉಂಟಾಗಿದೆ, ನಾಳೆ ನಾಶ ಆಗ್ತದೆ. ನಾಶ ಆಗದಂಥದ್ದು ಯಾವುದು? ಒಂದು ಸನಾತನ ಧರ್ಮ, ಪಂಚಭೂತಗಳು, ಪರಮಾತ್ಮ, ಇದು ಯಾವುದು ನಾಶ ಆಗುವುದಿಲ್ಲ. ಬಾಕಿ ಎಲ್ಲ ಈ ಪ್ರಪಂಚದಲ್ಲಿ ಹುಟ್ಟಿದೆ, ನಾಳೆ ಅದಕ್ಕೆ ಸಾವು ಉಂಟು. ಹಾಗೆ ಈ ಎಲ್ಲ ಸರ್ವ ಚರಾಚರಗಳಲ್ಲಿ, ಎಲ್ಲ ಭೂತಗಳಲ್ಲಿ ಪರಮಾತ್ಮನಿದ್ದಾನೆ. ಇದು ಎಲ್ಲ ಪರಮಾತ್ಮನಿಂದ ತುಂಬಿದೆ. ಎಲ್ಲದನ್ನು ನಡೆಸುವನು ಪರಮಾತ್ಮನೇ ಹೊರತು ಇನ್ನು ಯಾರು ಅಲ್ಲ. ಯಾವ ಶಕ್ತಿಗಳಿಂದ ಅಥವಾ ಬೇರೆ ಉಪಶಕ್ತಿಗಳಿಂದ ಆಗುವುದಿಲ್ಲ. ಪರಮಾತ್ಮನಂತ ಹೇಳುವಂಥ ಒಂದೇ ಒಂದು ಶಕ್ತಿಯು ಇದು ಎಲ್ಲದನ್ನು ನಡೆಸುತ್ತಿದೆ. ಅದು ಎಲ್ಲದನ್ನು ನಡೆಸುತ್ತಿದೆ ಎಂಬುದಾಗಿ ತಿಳಿದುಕೊಂಡರೆ ಎಲ್ಲ ಚರಾಚರಗಳಲ್ಲಿ ಪರಮಾತ್ಮನಿದ್ದಾನೆ, ಎಲ್ಲ ಚರಾಚರಗಳಲ್ಲಿ ಪರಮಾತ್ಮನಿದ್ದಾನೆ. ನಾನು ಮಾಡುವಂತಹ ಮಾತಿನ ನುಡಿಯಲ್ಲಿಯೂ ನಡೆಯಲ್ಲಿಯೂ ನಾನು ಮಾಡುವಂತಹ ಎಲ್ಲ ಪ್ರವೃತ್ತಿಯಲ್ಲಿ ಪರಮಾತ್ಮನಿದ್ದಾನೆ, ಎಲ್ಲ ಚರಾಚರಗಳಲ್ಲಿ ಪರಮಾತ್ಮನಿದ್ದಾನೆ. ನಾನು ಒಂದು ಸಲ ಅಂತ 100 ಸಲ ಹೇಳಿದರು ಈ ಮಾತಿನಲ್ಲಿಯೂ ಈ ಜಪದಲ್ಲಿಯೂ ಪರಮಾತ್ಮನಿದ್ದಾನೆ ಎಂಬುದಾಗ ತಿಳಿವು ನಮಗೆ, ಆ ಜ್ಞಾನಗಳು ನಮಗೆ ಯಾವಾಗ ಉಂಟಾಗ್ತದೆ ಅಂತ ಹೇಳಿದರೆ ಆವಾಗ ಅವನಿಗೆ ಜ್ಞಾನ ಪ್ರಾಪ್ತಿಗೆ ಶುರುವಾಗ್ತದೆ. ಮತ್ತು ದ್ವೈತ ಭಾವ ಅವನಿಗೆ ಇರುವುದಿಲ್ಲ. ದ್ವೈತ ಅಂದರೆ ಎರಡು, ಇಹ ಪರ ಅಂತ ಹೇಳುವುದಲ್ಲ. ಸೊ ಎರಡು ದ್ವೈತ, ಎರಡು ಎರಡು ಏಕದ್ವ ದ್ವೈತ ಭಾವಗಳು ಅವನಿಗೆ ಇರುವುದಿಲ್ಲ. ಆ ಭಾವ ಅವನಿಗೆ ಯಾವಾಗ ಇಲ್ಲದಾಗ್ತದೆ ಆವಾಗ ಅವನಿಗೆ ಜ್ಞಾನ ಪ್ರಾಪ್ತಿ ಆಗ್ತದೆ. ಆ ಜ್ಞಾನ ಪ್ರಾಪ್ತಿ ಆಗಬೇಕಾದ್ರೆ, ಏಕಾಗ್ರತೆ ಬರಬೇಕಾದ್ರೆ ಅವನಿಗೆ ಈ ದ್ವೈತ ಭಾವವು, ನಾನು ಬೇರೆ ಅದು ಬೇರೆ ಅಥವಾ ಇನ್ನೊಂದು ಬೇರೆ, ಪರಮಾತ್ಮ ಬೇರೆ ಭಗವಂತ ಬೇರೆ ಇನ್ನೊಂದು ಬೇರೆ, ಅದಿರಬಾರ್ದು. ಎಲ್ಲ ಚರಾಚರಗಳನ್ನು ನಡೆಸುವನು ಒಬ್ಬನೇ. ಕರ್ಮಗಳಿಗೆ ಫಲ ಬೇರೆ ಉಂಟು, ಅದು ನಾನು ಮಾಡುವಂಥ ಕರ್ಮದ ಫಲ ನಾನು ಅನುಭವಿಸಬೇಕು, ಅದು ಬೇರೆ. ಇದನ್ನೆಲ್ಲ ನಡೆಸುವಂಥವನು, ಈ ಎಲ್ಲ ಚರಾಚರಗಳನ್ನು ನಡೆಸುವವನು ಭಗವಂತನೇ ಎಂಬುದಾಗಿ ತಿಳಿದುಕೊಂಡು ಅವನ ನಾಮಜಪ ಎಲ್ಲಿ ಮಾಡ್ತಾನೋ, ಹೇಗೆ ಮಾಡ್ತಾನೋ ಅವನಿಗೆ ಏಕಾಗ್ರತೆಗೆ ಆದಷ್ಟು ಬೇಗ ಏಕಾಗ್ರತೆ ಉಂಟಾಗ್ತದೆ ಮತ್ತು ಅವನಿಗೆ ಭಗವತ್ ಪ್ರಾಪ್ತಿಗೆ ಸಾಧ್ಯತೆ ಉಂಟು. ಅದು ನಿಜವಾದ ಸಮಾಧಿ. ಅವನೆಲ್ಲ ಸಮಯದಲ್ಲಿ ಸಮಾಧಿ ಅವಸ್ಥೆಯಲ್ಲಿರ್ತಾನೆ. ಆ ಜ್ಞಾನ ಅವನಿಗೆ ಉಂಟಾಯ್ತು ಅಂತ ಹೇಳಿದರೆ ಅವನು ಎಲ್ಲ ಸಮಯದಲ್ಲಿ ಸಮಾಧಿ ಅವಸ್ಥೆ ಇರ್ತಾನೆ. ಅಂದರೆ ಎಲ್ಲದರಲ್ಲಿ ಈಶ್ವರನು ಕಾಣ್ತಾನೆ. ಅದ ಎಲ್ಲ ಇದರಲ್ಲೂ ಅವನು ಭಗವಂತನ ಕಾಣ್ತಾನೆ. ಹೌದು, ತತ್ವಮಸಿ ಅಂತ ಹೇಳುವುದು. ನಾನು ಎಲ್ಲ ಕಡೆಯಲ್ಲಿ ಅದರೊಳಗೆ ಇದ್ದಾರೆ, ಎಲ್ಲದರಲ್ಲಿ ಇದ್ದೇನೆ, ಅದು ತತ್ವಮಸಿ ಅಂತ ಹೇಳುವುದು. ಹಾಗೆ ಹಾಗೆ ನಮಗೆ ಭಗವತ್ ಪ್ರಾಪ್ತಿಯನ್ನು ಮೂಲವಾಗಿಟ್ಟುಕೊಂಡು ನಾವು ನಾಮಸ್ಮರಣೆ ಮಾಡುವಾಗ ಎಲ್ಲ ಚರಾಚರಗಳಲ್ಲಿ ಭಗವಂತನಿದ್ದಾನೆ ಎಂಬುದಾಗಿ ತಿಳಿದುಕೊಂಡು ನಾವು ನಾಮಸ್ಮರಣೆ ಯಾವಾಗ ಮಾಡ್ತೇವೋ, ಎಷ್ಟು ಮಾಡ್ತೇವೆ, ಹೇಗೆ ಮಾಡ್ತೇವೆ, ಆವಾಗ ಅವನಿಗೆ ಏಕಾಗ್ರತೆ ತನ್ನಿಂದ ತಾನಾಗಿ ಉಂಟಾಗುತ್ತದೆ ಎಂಬುದಾಗಿ ಹೇಳಿಕೊಂಡು ಇವತ್ತಿನ ಈ ವಿಡಿಯೋವನ್ನು ನಿಲ್ಲಿಸಿದ್ದೇನೆ. ಇದು ಇಷ್ಟುವರೆಗೆ ನೋಡಿದ ಎಲ್ಲರಿಗೂ, ಕೇಳಿದ ಎಲ್ಲರಿಗೂ ಭಗವಂತನು ಒಳ್ಳೆಯದನ್ನು ಮಾಡಲಿ. ನೀವು ಸುರುವಿಗಾಗಿ ಈ ಚಾನಲ್ ನೋಡುವುದಾದರೆ ಸಬ್ಸ್ಕ್ರೈಬ್ ಮಾಡಿ, ಮಾಡಿದವರಾಗಿದ್ದರೆ ನಿಮ್ಮ ಸಹಪಾಠಿಗಳಿಗೆ ಶೇರ್ ಮಾಡಿ. ನಿಮಗೆಲ್ಲರಿಗೂ ಭಗವಂತನ ಕೃಪೆ ಉಂಟಾಗಲಿ. ಶ್ರೀಮದ್ ಆಂಜನೇಯ ಸ್ವಾಮಿ ನಿಮಗೆಲ್ಲರಿಗೂ ಒಳ್ಳೆಯದನ್ನು ಕರುಣಿಸಲಿ. ಜೈ ಶ್ರೀರಾಮ್, ಜೈ ಹನುಮಾನ್.